ಯೋಧ ರಿಯಲ್ ಹೀರೋ, ಚಿತ್ರನಟ ರೀಲ್ ಹೀರೋ ಮಾತ್ರ ಎಂದು ಬಿಜೆಪಿ ಮುಖಂಡ ಎಚ್ ಆರ್ ಅರವಿಂದ್ ಹೇಳಿದರು. ಅವರು ಮಂಡ್ಯ ನಗರದ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಬದುಕು ಬೆಳಕು ಸೇವಾ ಸಮಿತಿ, ಮಂಡ್ಯ ಅಮೃತ್ ಅಲಯನ್ಸ್ ಸಂಸ್ಥೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಭಾರತೀಯರ ಸೈನಿಕರ ದಿನಾಚರಣೆ, ರೈತರ ದಿನಾಚರಣೆ, ಸುಭಾಷ್ ಚಂದ್ರ ಬೋಸ್ ರವರ ನೂರ ಇಪ್ಪತ್ತೊಂಬತ್ತನೇ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ನಡೆದ ಸೈನಿಕರಿಗೆ ಹಾಗೂ ರೈತರಿಗೆ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ದೇಶಕ್ಕಾಗಿ ಯೋಧ ಶತ್ರುಗಳ ವಿರುದ್ಧ ಹೋರಾಡುತ್ತಾನೆ. ಅಂತವರನ್ನು ನೆನೆಯಬೇಕಾ ಅಥವಾ ತನ್ನ ಬದುಕು ಅಸ್ತಿತ್ವವನ್ನು ಕಟ್ಟಿಕೊಳ್ಳುವ ಚಿತ್ರನಟನನ್ನು ನೆನೆಯಬೇಕಾ ಎಂದು ವಿದ್ಯಾರ್ಥಿಗಳನ್ನು ಪ್ರಶ್ನಿಸಿದ ಅವರು, ಮಹಾನ್ ವ್ಯಕ್ತಿಗಳ ಆದರ್ಶ ಗುಣಗಳನ್ನು ಬೆಳೆಸಿಕೊಳ್ಳಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಯಾದ ರೇಖಾ ವಹಿಸಿದ್ದರು. ಮಂಡ್ಯ ಅಮೃತ್ ಅಲಯನ್ಸ್ ಸಂಸ್ಥೆಯ ಲೋಕೇಶ್, ಶಿಕ್ಷಕ ಶಶಿಧರ್ ಈಚಗೆರೆ, ವಾರ್ಡನ್ ಗೋಪಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಯಾರು ರೇಗಿಸ್ಕೊಳ್ಬೇಡಿ, ಚಪ್ಪಾಳೆ ಹೊಡೀರಿ, ಎರಡು ಕೈಯಿಂದ ಹೊಡೀರಿ. ಒಂದು.
ಸುಭಾಷ್ ಚಂದ್ರ ಬೋಸ್ ಅಂದ ತಕ್ಷಣ ನಾವು ಯೋಧರನ್ನ ಯಾಕೆ ನೆನಿಬೇಕು ಅಂದ್ರೆ, ಯೋಧರು ಈ ದೇಶದ ಸಂಪತ್ತು. ಒಬ್ಬ ಚಿತ್ರನಟ ಸತ್ರೆ, ಒಬ್ಬ ಚಿತ್ರನಟಿಗೆ ಏನಾದ್ರೂ ಆದ್ರೆ ಇಡೀ ಹಗಲು ರಾತ್ರಿ ಪರಿತಪಿಸ್ತೀವಿ ನಾವು. ಇವತ್ತು ಸಮಾಜ ಪರಿತಪಿಸುತ್ತೆ. ಒಬ್ಬ ಯೋಧ ಸತ್ರೆ ಯಾರು ಪರಿತಪಿಸಲ್ಲ. ಯೋಧ ರಿಯಲ್ ಹೀರೋ, ಚಿತ್ರನಟ ರೀಲ್ ಹೀರೋ ಮಾತ್ರ. ದಯವಿಟ್ಟು ಇದನ್ನ ಅರ್ಥೈಸ್ಕೊಬೇಕಾಗಿದ್ದು ಇವತ್ತಿನ ಯುವ ಪೀಳಿಗೆಯ ಹೊಣೆಗಾರಿಕೆ. ನಿಜ ಅಲ್ವಾ? ಅವನು ಯೋಧ ಆದವನು ಸೈ ವಿರುದ್ಧ, ನಮ್ಮ ದೇಶದ ವಿರುದ್ಧ ಯಾವ ದೇಶ ಇರುತ್ತೆ ಅವನಿಗೆ ಎದೆ ಕೊಟ್ಕೊಂಡು ನಿಂತಿರ್ತಾನೆ. ಅಂತ ಯೋಧನ ನಾವು ಮೊದಲು ನೆನಿಬೇಕಾ? ಚಿತ್ರನಟನ ಚಿತ್ರದಿಂದ ಮೇಲೆದ್ದು ಬಂದು ಅವನು ನಟನೆಯ ಮೂಲಕ ತನ್ನ ಬದುಕನ್ನ, ತನ್ನ ಅಸ್ತಿತ್ವನ ಕಂಡುಕೊಳ್ಳುವನ್ನ ನಾವು ಮೊದಲು ನೆನಿಬೇಕಾ? ನಿರ್ಧಾರ ಮಾಡಬೇಕಾಗಿರೋದು ನಿಮ್ಮ ಹೊಣೆಗಾರಿಕೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಏಳು ಎದ್ದೇಳು ಗುರಿ ಮುಟ್ಟುವ ತನಕ ನಿಲ್ಲದಿರು. ವಿವೇಕಾನಂದರು ಕೂಡ ಇದೇ ತಿಂಗಳು ಹುಟ್ಟಿದ್ದು. ಎಲ್ಲ ಆದರ್ಶ ವ್ಯಕ್ತಿಗಳ ನಾವೇನು ಕಾರ್ಯಕ್ರಮಗಳು ಮಾಡ್ತೀವಿ ಅಂದ್ರೆ ಅವರ ಆದರ್ಶ ಗುಣಗಳನ್ನ ನೀವು ಅಳಗರು ಅಳವಡಿಸ್ಕುವಂಥದ್ದಾಗ್ಲಿ. ದೇವರಾಜ ಅರಸು ಅವ್ರನ್ನ ತಗೊಳ್ಳಿ, ಇಲ್ಲಿ ಕೂತಿರೋರು ಎಷ್ಟು ಜನರಲ್ಲಿ ದೇವರಾಜ ಅರಸು ಅಂತ ರಾಜಕಾರಣಿಗಳಾಗ್ತೀರ? ಈ ಚಿಂತನೆ ನಿಮ್ಮಲ್ಲಿ ಬರಬೇಕು. ನಾನು ಹೆಂಗೆ ಸುಭಾಷ್ ಚಂದ್ರ ಬೋಸ್ ರೀತಿ, ನಾನು ಹೆಂಗೆ ಒಬ್ಬ ದೇಶದ ಮಹಾನ್ ಯೋಧ. ಯಾಕಂದ್ರೆ ಪೊಲೀಸ್ ಇಲಾಖೆಯನ್ನು ಬಹಳ ಕೇವಲವಾಗಿ ನೋಡುವಂಥ ದುಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು. ಪೊಲೀಸರು ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇರ್ತಾರೆ. ನಮ್ಮ ಪಾಡಿಗೆ ನಾವು ಹೆಲ್ಮೆಟ್ ಹಾಕೊಂಡು, ನಮ್ಮ ಪಾಡಿಗೆ ನಾವು ಡೀಲ್ ಹಿಡ್ಕೊಂಡು ನಾವು ಸರಿ ಸ್ಪೀಡಲ್ಲಿ ಗಾಡಿ ಓಡಿಸಿದ್ರೆ ಪೊಲೀಸರು ಕಣ್ಣಾಗಿ ಬೀಳ್ತಾರೆ. ಪೊಲೀಸ್ ಆಗಲಿ ಯೋಧ ಆಗಲಿ ದೇಶದ ಪರವಾಗಿ ಕೆಲಸ ಮಾಡ್ತಾರೆ ಹೊರತು ದೇಶದ ವಿರುದ್ಧ ಅಲ್ಲ. ಸೊ ಅವ್ರ ಬಗ್ಗೆ ನಮಗೆ ಗೌರವ ಭಾವನೆ ಇರಬೇಕು.
ನಿಮ್ಮ ಕಾರ್ಯವೈಖರಿ ಹೇಗಿರ್ಬೇಕು ಅಂದ್ರೆ, ನಿಮ್ಮ ತಂದೆ ತಾಯಿ ಏನ್ ಹೆಸರಿರುತ್ತೆ ಅದ್ರ ಮೂಲಕ ನಿಮ್ಮನ್ನ ಗುರುತಿಸ್ ಮಾಡ್ತಾರೆ. ನೀವು ಯಾವ ತರ ಮೇಲೆದ್ದು ಬರಬೇಕು ಅಂತಂದ್ರೆ, ನಿಮ್ಮ ಹೆಸರು ಹೇಳಿದ ತಕ್ಷಣ ಓ ನೀವು ಇಂಥವ್ರ ಮಗನ ಅಂತ ಗುರುತು ಮಾಡುವಂಥದ್ದಲ್ಲ. ನೀವು ಎಕ್ಸಾಂಪಲ್ ವಿವೇಕಾನಂದರ ತಗೊಳ್ಳ, ಓ ವಿವೇಕಾನಂದರ ತಂದೆ ತಾಯಿ ನೀವು, ಸುಭಾಷ್ ಚಂದ್ರ ಬೋಸ್ ತಂದೆ ತಾಯಿ ನೀವು, ಆ ಮಟ್ಟಕ್ಕೆ ನಿಮ್ಮ ಇವತ್ತು ಏನು ನೀವು ಒಂದು ರೈಟ್ ಏಜ್ ಅಲ್ಲಿ ಇದ್ದೀರಾ, ನೀವು ಏನ್ ಬೇಕಾದ್ರೂ ಸಾಧಿಸ್ಬೋದು. ಒಬ್ರು ಡಾಕ್ಟರ್ ಆಗ್ಬೋದು, ಒಬ್ರು ಇಂಜಿನಿಯರ್ ಆಗ್ಬೋದು, ಪೊಲೀಸ್ ಆಫೀಸರ್ ಆಗ್ಬೋದು, ಎಸ್ ಪಿ ಆಗ್ಬೋದು, ಡಿ ಸಿ ಆಗ್ಬೋದು, ಎಲ್ಲವನ್ನು ಸಾಧಿಸುವಂತ ತಾಕತ್ತು ನಿಮ್ಮಲ್ಲಿದೆ. ಅವಾಗಲೇ ಹೇಳಿದಂಗೆ ವಿವೇಕಾನಂದರ ನಾಣ್ಣುಡಿ ಏನಿದೆ, ಆ ಒಂದು ಪರಿಕಲ್ಪನೆಯನ್ನು ನಿಮ್ಮೊಳಗೆ ರೂಢಿಸ್ಕೊಂಡಾಗ ಮಾತ್ರ ನೀವು ಅದ್ವಿತೀಯವಾದದನ್ನ ಸಾಧಿಸಲಿಕ್ಕೆ ಸಾಧ್ಯ.